Hi hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಎರಡು ಯೂಸ್ ಆಗುವಂತಹ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮೊದಲನೇ ಟಿಪ್ ಅಂದ್ಬಿಟ್ಟು, ಹಳೆ ವೇಸ್ಟ್ ಆಗಿರೋಂತಹ ಟ್ಯಾಬ್ಲೆಟ್ಟು ಮನೇಲಿತ್ತು. ಅದನ್ನು ಯೂಸ್ ಮಾಡಿಕೊಂಡು ನಾನಿಲ್ಲಿ ಗಿಡಗಳನ್ನ ಯಾವ ರೀತಿ ಹೆಲ್ತಿಯಾಗಿ ಕಾಪಾಡ್ಕೋಬೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಈ ಟ್ಯಾಬ್ಲೆಟ್ ಏನಿದೆ ಯಾವುದಾದ್ರೂ ಪರವಾಗಿಲ್ಲ, ಎಕ್ಸ್ಪೈರಿ ಡೇಟ್ ಆಗಿದ್ರೂ ಪರವಾಗಿಲ್ಲ, ಸೊ ಯೂಸ್ ಆಗುತ್ತೆ. ಸೊ ಯೂಸ್ ಆಗದೇ ಇರೋಂತಹ ಟ್ಯಾಬ್ಲೆಟ್ನ ತೊಗೊಳ್ಳಿ. ನಾರ್ಮಲಾಗಿ ಪ್ರತಿದಿನ ನುಂಗುವಂತಹ ಟ್ಯಾಬ್ಲೆಟ್ ಏನು ತೊಗೊಳಕ್ಕೆ ಹೋಗಬೇಡಿ. ಸೊ ಮನೇಲಿ ತುಂಬ ದಿನ ಆಗಿತ್ತು ಇದೆಲ್ಲ ತಂದ್ಬಿಟ್ಟು, ಸೊ ವೇಸ್ಟು ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೆ ನಾನು, ಏನಕ್ಕಾರ ಯೂಸ್ ಆಗುತ್ತೆ ಅಂದ್ಬಿಟ್ಟು. ಸೊ ನಾರ್ಮಲಾಗಿ ನಾನು ನಮ್ಮನೆ ಬಾಲ್ಕನಿಲಿ ಸ್ವಲ್ಪ ಗಿಡಗಳನ್ನ ಸಾಕೊಂಡಿದ್ದೀನಿ. ಸೊ ನನಗೆ ಪ್ಲ್ಯಾಂಟ್ಸ್ ಅಂದರೆ ತುಂಬಾ ಇಷ್ಟ. ಸೊ ಅದನ್ನು ನಾನು ತುಂಬ ದಿನದಿಂದ ಟ್ರೈ ಮಾಡ್ತಿದ್ದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಈ ಥರ ಯೂಸ್ ಆಗದೇ ಇರೋ ಅಂತಹ ಟ್ಯಾಬ್ಲೆಟ್ಟು ಏನು ಎಕ್ಸ್ಪೈರಿ ಡೇಟ್ ಆಗಿರುತ್ತೋ ಅದೆಲ್ಲ ಟ್ಯಾಬ್ಲೆಟ್ನ ಈ ರೀತಿ ನಾನು ಎಲ್ಲ ಬಿಡಿಸಿ ಇಟ್ಕೊಡ್ತಾ ಇದ್ದೀನಿ ಒಂದು ಚಿಕ್ಕ ಬೌಲಲ್ಲಿ. ಇದನ್ನೆಲ್ಲ ಯಾವುದಾದ್ರೂ ಓಕೆ, ವಿಟಮಿನ್ ಎಲ್ಲದರಲ್ಲೂ ಇರುತ್ತೆ. ಸೊ ಹಾಗಾಗಿ ಇದನ್ನು ಗಿಡಕ್ಕೆ ಯೂಸ್ ಮಾಡಿದ್ರೆ ತುಂಬಾ ಯೂಸ್ ಆಗುತ್ತೆ. ಹಾಗೆ ಗಿಡ ಗ್ರೋತ್ ಆಗ್ಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕ್ಲಿಕ್ಕೆ ಹೋಗ್ಬೇಡಿ, ಹಾಗೆ ಒಂದು ಕವರಲ್ಲಿ ಕುಟ್ಟಿ ಇಟ್ಕೊಳ್ಳಿ. ಸೊ ಈ ರೀತಿ ತರ್ತರಿಯಾಗಿ ಪೌಡರ್ ಆಗಿದ್ರೆ ಸಾಕು. ಇದು ತುಂಬ ನೈಸ್ ಆಗಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಸೊ ಈಗ ರೆಡಿ ಆಗಿದೆ. ನಮ್ಮನೇಲಿ ಇಂಡೋರ್ ಪ್ಲ್ಯಾಂಟು ಇದೆ, ಔಟ್ಡೋರ್ ಪ್ಲ್ಯಾಂಟ್ ಕೂಡ ಇದೆ. ನಾನು ಇದನ್ನು ಯಾವ ರೀತಿ ಹಾಕ್ತಾಯಿದ್ದೀನಿ ಅಂದರೆ, ಮೊದಲಿಗೆ ಪಾಟ್ಗೆಲ್ಲ ನೀರು ಹಾಕಿ ಇಟ್ಕೊಂಡಿದ್ದೆ. ಸೊ ಸ್ವಲ್ಪ ಡ್ರೈ ಆದಮೇಲೆ ಹಸಿ ಹಸಿ ತೇವಾಂಶ ಇರುತ್ತಲ್ವ, ಸೊ ಆವಾಗ ಈ ಪೌಡರ್ ಏನಿದೆ ಅದನ್ನು ಈ ರೀತಿ ಗಿಡ ಬುಡಕ್ಕೆ ಹಾಕಿ ಆಗ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ನಮ್ಮ ಬಾಲ್ಕನಿ ಚಿಕ್ಕದಿದೆ, ಬಟ್ ತುಂಬಾ ಗಿಡಗಳು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಇವಾಗ ಕೆಲವೊಂದಷ್ಟು ಬೀಜಗಳ್ನ ಹಾಕಿದ್ದೀನಿ, ಚೆನ್ನಾಗಿ ಗ್ರೋತ್ ಆಗಲಿ ಅಂದ್ಬಿಟ್ಟು. ಸೊ ಅದೇ ಥರ ಎಲ್ಲ ಗಿಡಕ್ಕೂ ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಗಿಡಗಳಿಗೆ ನ್ಯಾಚುರಲ್ ಆಗಿ ಗ್ರೋತ್ ಆಗಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಕಣಗ್ಲು ಹೂವು, ದಾಸವಾಳ, ರೋಸು ಪ್ರತಿಯೊಂದಕ್ಕೂ ನಾನು ಎಲ್ಲ ಗಿಡಕ್ಕೂ ಹಾಕಿದ್ದೀನಿ. ನೀವು ಕೂಡ ಈ ಟಿಪ್ನ ಫಾಲೋ ಮಾಡಿದ್ರೆ ಖಂಡಿತ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸೆಕೆಂಡ್ ಟಿಪ್ ಬಂದ್ಬಿಟ್ಟು ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡೋದು. ತುಂಬ ಗಲೀಜಾದಾಗ ಯಾವ ರೀತಿ ಕ್ಲೀನ್ ಮಾಡಿ ನೀಟಾಗಿ ಇಟ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನಮ್ಮನೆ ಗ್ಯಾಸ್ ಬಂದ್ಬಿಟ್ಟು 4 ಬರ್ನರ್ ಇರೋ ಗ್ಯಾಸು, ಬೇಗನೆ ಗಲೀಜಾಗುತ್ತೆ. ಹಾಗೆಯೇ ಟೀ, ಕಾಫಿ ಈ ಥರ ಏನಾದರೂ ಸಾಂಬಾರೆಲ್ಲ ಮಾಡಿದಾಗ ಬೇಗನೆ ಉಕ್ಕುತ್ತೆ. ಸೊ ಹಾಗಾಗಿ ಇದನ್ನು ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ನೀವು ಬರ್ನರೆಲ್ಲ ಫಸ್ಟು ಈ ರೀತಿ ಎತ್ತಿಟ್ಕೋಬೇಕು.
ಗ್ಯಾಸ್ ಕ್ಲೀನ್ ಮಾಡಬೇಕಾದ್ರೆ, ಇಲ್ಲಾಂದರೆ ನೀರು ಹೋಗೋ ಚಾನ್ಸಸ್ ಇರುತ್ತೆ. ಸೊ ನಾರ್ಮಲಾಗಿ ಈ ರೀತಿ ಸ್ಕ್ರಬ್ನ ಎಲ್ಲರೂ ಕೂಡ ಯೂಸ್ ಮಾಡ್ತಿರ್ತಾರೆ. ಸೊ ಅದನ್ನು ಯೂಸ್ ಮಾಡಿದ್ರೆ ಸ್ಕ್ರ್ಯಾಚಸ್ ಬೀಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನು ಇಲ್ಲೊಂದು ಗ್ರೀನ್ ಕಲರ್ ಸ್ಕ್ರಬ್ ಕೊಟ್ಟಿರ್ತಾರಲ್ವ, ಅದು ಸ್ವಲ್ಪ ಸಾಫ್ಟಾಗಿರುತ್ತೆ. ಸೊ ಅದರಲ್ಲಿ ಫಸ್ಟು ನಾನಿಲ್ಲಿ ವಿಮ್ ಲಿಕ್ವಿಡು ಇಲ್ಲ ಯಾವುದಾದ್ರು ನಿಮ್ಮ ಮನೇಲಿ ಯಾವುದು ಸೋಪ್ ಇರುತ್ತೋ, ಸೊ ಅದರಲ್ಲೇ ಒಂದು ಸಲ ನೀಟಾಗಿ ಈ ರೀತಿ ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ಒಂದು ವೈಟ್ ಬಟ್ಟೆ ತೊಗೊಂಡು ಈ ರೀತಿ ಒರೆಸ್ಕೋತಾ ಇದ್ದೀನಿ. ಆದಷ್ಟು ಸ್ಮೂತಾಗಿರೋ ಬಟ್ಟೆಯಲ್ಲಿ ಈ ರೀತಿ ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬ ನೀಟಾಗಿರುತ್ತೆ. ನಾನು ತೊಗೊಂಡು ಗ್ಯಾಸ್ ಆಲ್ಮೋಸ್ಟ್ ಒಂದು 3 ಇಯರ್ಸ್ ಆಯಿತು, ಎಲ್ಲೂ ಕೂಡ ಸ್ಕ್ರ್ಯಾಚಸ್ ಆಗಿಲ್ಲ. ಸೊ ಮೇಂಟೈನ್ ಮಾಡೋದ್ರಲ್ಲಿ ಇರುತ್ತೆ. ಸೊ ಅದೇ ರೀತಿ ಸೋಪೆಲ್ಲ ಹಚ್ಚಿದ್ಮೇಲೆ ಈ ರೀತಿ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳೋಣ. ಇದು ಬಂದ್ಬಿಟ್ಟು ಸೀಕ್ರೆಟ್ ಅಂತಲೇ ಹೇಳ್ಬೋದು. ಪೀತಾಂಬರಿ ಪೌಡರು ಆಲ್ಮೋಸ್ಟು ದೇವ್ರ ಸಾಮಾನು ತೊಳಿಲಿಕ್ಕೆ ಎಲ್ಲರೂ ಕೂಡ ಯೂಸ್ ಮಾಡ್ತೀರಾ. ಸೊ ಗ್ಯಾಸ್ ಸ್ಟೌವಲ್ಲಿ ಈ ರೀತಿ ಕಪ್ಪು ಕಲೆ ಏನಾಗಿರುತ್ತೆ ಅದು ಬೇಗ ಹೋಗಬೇಕು ಅಂದರೆ ಈ ರೀತಿ ಪೀತಾಂಬರಿನ ಎಲ್ಲ ಸ್ಟವ್ ಬರ್ನರ್ಗೂ ಈ ರೀತಿ ಹಾಕ್ಕೊಳ್ಳಿ. ಸೊ ಜಾಸ್ತಿ ಏನು ಸ್ಕ್ರಬ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾನು ಹತ್ರದಿಂದ ತೋರಿಸ್ತೀನಿ ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ಸೊ ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಸೋಪ್ ನೀರೇನಿದೆ ಅದನ್ನು ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ಗಲೀಜಾಗಿದೆ, ಬಟ್ ಈ ಸ್ಕ್ರಬ್ಬಲ್ಲಿ ಆ ಪೀತಾಂಬರಿ ಹಾಕಿರೋದ್ರಿಂದ ಒಂದು ಎರಡೇ ಸೆಕೆಂಡಲ್ಲಿ ಒಂದು 2 ಸೆಕೆಂಡ್ ಹಾಗೆ ನೀರಲ್ಲಿ ನೆನೆ ಹಾಕ್ಬಿಟ್ಟು ಈ ರೀತಿ ಸ್ಕ್ರಬ್ ಮಾಡೋದ್ರಿಂದ ತುಂಬ ಬೇಗ ಆ ಕಪ್ಪು ಕಲೆ ಏನಿದೆ ಅದು ಹೋಗುತ್ತೆ. ಸೊ ನಾರ್ಮಲಾಗಿ ನೀವು ಸ್ಟೀಲ್ನಾರು ಯೂಸ್ ಮಾಡಿದ್ರೆ ಸ್ಕ್ರ್ಯಾಚಸ್ ಬೀಳುತ್ತೆ, ಬಟ್ ಈ ಟಿಪ್ನ ಯೂಸ್ ಮಾಡಿದ್ರೆ ನಿಮ್ಮ ಗ್ಯಾಸ್ ಸ್ಟವ್ ಕೂಡ ನೀಟಾಗಿರುತ್ತೆ. ಹಾಗೆಯೇ ಎಲ್ಲೂ ಕೂಡ ಸ್ಕ್ರ್ಯಾಚಸ್ ಆಗದೇ ಇರೋ ರೀತಿ ನೋಡ್ಕೋಬೋದು. ಸೊ ನೋಡ್ತಾ ಇದ್ದೀರಲ್ವ, ಫಸ್ಟು ಯಾವ ರೀತಿ ಇತ್ತು ಬಟ್ ಈಗ ಯಾವ ರೀತಿ ಆಗಿದೆ ಅಂತ. ಇದೇ ರೀತಿಯೇ ನೀವು ಜಾಸ್ತಿ ಗಲೀಜಾದಾಗ ಪೀತಾಂಬರಿ ಪೌಡರ್ನ ಹಾಕ್ಬಿಟ್ಟು ಈ ರೀತಿ ನೀವು ಸ್ಕ್ರಬ್ ಮಾಡೋದ್ರಿಂದ ಸ್ಕ್ರಾಚಸ್ ಅನ್ನೋದು ಎಲ್ಲೂ ಬೀಳೋದಿಲ್ಲ. ಹಾಗೆ ಸ್ಟವ್ ಕೂಡ ತುಂಬ ಚೆನ್ನಾಗಿ ಹೊಸ್ದಾಗಿ ಕಾಣುತ್ತೆ. ಅದಾದಮೇಲೆ ಈ ರೀತಿ ಬಟ್ಟೆಯಲ್ಲಿ ನೀಟಾಗೆಲ್ಲ ವಾಶ್ ಮಾಡ್ಕೊಳ್ಳೋಣ. ಇದು ಒಲೆಯಲ್ಲಿ ಯಾವ ರೀತಿ ಕ್ಲೀನ್ ಮಾಡೋದು ಅನ್ನೋದಾಯಿತು. ಈಗ ಗ್ಲಾಸ್ ಏನಿರುತ್ತೆ ಸೊ ಅದನ್ನು ಕ್ಲೀನ್ ಮಾಡಲಿಕ್ಕೆ ನಾನಿಲ್ಲಿ ಕೋಲ್ಗೇಟ್ ಪೇಸ್ಟ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಒಣ ಬಟ್ಟೆ ತೊಗೊಂಡು, ಇಲ್ಲ ಟಿಶ್ಯೂ ಪೇಪರ್ ಆದರೂ ಪರವಾಗಿಲ್ಲ, ನಿಮ್ಮ ಹತ್ರ ಟೂತ್ ಪೌಡರ್ ಇತ್ತು ಅಂದರೆ ಅದು ಕೂಡ ಯೂಸ್ ಆಗುತ್ತೆ. ನಾನು ಟೂತ್ ಪೇಸ್ಟ್ನೇ ಈ ರೀತಿ ಹಾಕ್ಕೊಂಡು ಈ ರೀತಿ ನಾನು ಟಿಶ್ಯೂ ಪೇಪರಲ್ಲಿ ಒರೆಸ್ಕೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ತುಂಬಾ ಶೈನಿಂಗ್ ಬರುತ್ತೆ ಗ್ಯಾಸ್ ಸ್ಟವ್ವು. ಹಾಗಾಗಿ ಈ ರೀತಿ ನೀವು ವೀಕ್ಲಿ 1 to 2 times ಮಾಡೋದ್ರಿಂದ ತುಂಬ ಹೊಸ್ದಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನಮ್ಮನೇಲಿ ನಾನು ಇದೇ ರೀತಿಯೇ ಫಾಲೋ ಮಾಡೋದು. ಅದೇ ರೀತಿ ಬರ್ನರ್ದು ಏನು ಒಲೆ ಇದೆ, ಸೊ ಅದನ್ನು ಕೂಡ ಈ ಥರ ಪ್ಲೇಟ್ಸ್ ಎಲ್ಲ ನಾನು ಪೀತಾಂಬರಿ ಪೌಡರು ಮತ್ತು ಸೋಪೆಲ್ಲ ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡಿಕೊಂಡ್ರೆ ಆಗೋಯ್ತು. ಸೊ ಅದಾದಮೇಲೆ ನಾನು ಈ ರೀತಿ ಬರ್ನರು ಒಲೆ ಏನಿದೆ ಸೊ ಅದನ್ನು ಹಾಕ್ತಾಯಿದ್ದೀನಿ. ಇದು ಕೂಡ ಸ್ವಲ್ಪ ಗಲೀಜಾಗಿದೆ, ಬಟ್ ಇದನ್ನು ಯಾವ ರೀತಿ ವೈಟ್ ಕಲರ್ ಮಾಡೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಅದಾದಮೇಲೆ ಈ ರೀತಿ ಒಂದು ಸಲ ವಾಶ್ ಮಾಡಿಕೊಂಡು ಒಲೆನೆಲ್ಲ ಈ ರೀತಿ ಸುತ್ತಲೂ ಹಿಡ್ಕೊಂಡ್ರೆ ನಿಮ್ಮನೇಲೂ ಅಷ್ಟೇ ಇದೇ ರೀತಿಯೇ ಪರ್ಫೆಕ್ಟಾಗಿ ಬರುತ್ತೆ, ತುಂಬ ಹೊಸ್ದಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಟಿಪ್ನ ಯಾರಾದರೂ ಫಾಲೋ ಮಾಡಿಲ್ಲ ಅಂದರೆ ಖಂಡಿತ ಫಾಲೋ ಮಾಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಥರ್ಡ್ ಒನ್ ನೋಡೋಣ ಬನ್ನಿ. ಲಾಸ್ಟ್ ಟಿಪ್ ಬಂದ್ಬಿಟ್ಟು ನಾನಿಲ್ಲಿ ಈ ರೀತಿ ತುರಿಯೋದೊಂದು ಕ್ಯಾರೆಟ್ ತುರಿಯೋದು ತೊಗೊಂಡಿದ್ದೀನಿ. ಇದು ಸ್ವಲ್ಪ ವೇಸ್ಟ್ ಆಗಿತ್ತು. ಸೊ ಅದಕ್ಕೋಸ್ಕರ ನಾನು ಇದನ್ನು ಏನಾದರೂ ಟಿಪ್ ಯೂಸ್ ಮಾಡಲಿಕ್ಕೆ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಮೊದಲನೇದು ಬಂದ್ಬಿಟ್ಟು ರಿನ್ ಬಾರ್ ತೊಗೊಂಡಿದ್ದೀನಿ ನಾನು. ಈ ಥರ ಸೋಪು ಯಾವುದಾದ್ರೂ ತೊಗೋಬೋದು ನೀವು, ಇಲ್ಲ ಸರ್ಫ್ ಪೌಡರ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಳಿ. ಈ ರೀತಿ ಸೋಪ್ನ ತುರಿದ್ಬಿಟ್ಟು ಏನು ಇಟ್ಕೊಂಡಿದ್ವೋ ಅದನ್ನು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಇಲ್ಲಿ ಸೋಡಾ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಸೋಡಾ ಪುಡಿ ಯೂಸ್ ಮಾಡೋದ್ರಿಂದ ಬ್ಲೀಚ್ ಅಂಶ ಏನಿದೆ ಅದೆಲ್ಲ ಹೋಗಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅದಾದಮೇಲೆ 1 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಅಡುಗೆಗೆ ಯೂಸ್ ಮಾಡ್ತೀವಲ್ವ ಉಪ್ಪು, ಅದನ್ನು ಹಾಕೋತಾ ಇದ್ದೀನಿ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿ ಕೂಡ ಯೂಸ್ ಮಾಡ್ಬೋದು. ಅದಾದಮೇಲೆ ನಾನು ಒಂದು ಕಂಫರ್ಟ್ ತೊಗೊಂಡಿದ್ದೀನಿ. ಇದು 3 ರುಪೀಸ್ಗೆಲ್ಲ ನಿಮಗೆ ಅಂಗಡೀಲಿ ಸಿಗುತ್ತೆ. ಸೊ ಇದನ್ನು ಪೂರ್ತಿಯಾಗಿ ಹಾಕೋತಾ ಇದ್ದೀನಿ. ಇದೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದಿಷ್ಟು ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ರೆಡಿ ಆಗುತ್ತೆ ಒಂದು ಲಿಕ್ವಿಡು. ಸೊ ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂದರೆ, ನಿಮ್ಮ ಬಾತ್ರೂಮು ತುಂಬ ಗಲೀಜಾಗಿದೆ ಅಂದರೆ, ಎಷ್ಟೇ ಕ್ಲೀನ್ ಮಾಡಿದ್ರೂ ಫುಲ್ ಶೈನಿಂಗ್ ಬರ್ತಾ ಇಲ್ಲ ಅಂದರೆ ಈ ರೀತಿ ಖಂಡಿತ ಟ್ರೈ ಮಾಡಿ. ಒಂದು ಜಗ್ಗಲ್ಲಿ ನೀರು ತೊಗೊಂಡು ಆ ಲಿಕ್ವಿಡ್ ಏನಿದೆ ಅದನ್ನೆಲ್ಲ ಆ ಜಗ್ಗಲ್ಲಿ ಹಾಕ್ಕೊಂಡಿದ್ದೀನಿ. ಈ ನೀರೆಲ್ಲ ಹಾಕಿದ್ಮೇಲೆ ಬ್ರಷಲ್ಲಿ ಚೆನ್ನಾಗಿ ಸ್ಕ್ರಬ್ ಮಾಡೋದ್ರಿಂದ ನಿಮ್ಮ ಬಾತ್ರೂಮ್ ಅನ್ನೋದು ತುಂಬ ಚೆನ್ನಾಗಿ ಪಳಪಳ ಹೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ವೀಕ್ಲಿ 2 ಟೈಮ್ಸ್ ಆದರೂ ಈ ರೀತಿ ಬಾತ್ರೂಮ್ನ ನೀಟಾಗಿ ವಾಶ್ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಟಿಪ್ಪೆಲ್ಲ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you for watching. Take care. Love you all.